ಅಶ್ವತ್ಥ ಮರದ ಆ ಬುಡದಲ್ಲಿ 8 ಮಂದಿಯನ್ನು ಕೂಡಿಸಿ 4 ದಿಕ್ಕುಗಳಿಗೆ ಇಬ್ಬಿಬ್ಬರಾಗಿ ಹೋಗುವಂತೆ ಆದೇಶಿಸಿದರು, ಹೊರಗೆ ಹೋಗುವಂತೆ. ಹಾಗೆ ಯಾರು ಒಟ್ಟೊಟ್ಟಾಗಿ ಇಬ್ಬರಿಬ್ಬರಾಗಿ ಹೋಗಿದ್ದಾರೆ ಅವರವರಿಗೆ ದ್ವಂದ್ವ ಮಠದ ವ್ಯವಸ್ಥೆ. ಅವರೇ ಇಬ್ಬರು, ಅದು ದ್ವಂದ್ವ ಮಠ. ಒಂದು ಮಠದಲ್ಲಿ ಗುರುಗಳವರು ಆಕಸ್ಮಿಕವಾಗಿ ಹರಿಪಾದವನ್ನು ಇದ್ದಿದ್ರೆ ಅದರ ಅವರಿಗೆ ಮತ್ತೆ ಪುನಃ ಅಲ್ಲಿ ಇನ್ನೊಬ್ಬ ಶಿಷ್ಯನನ್ನು ಸ್ವೀಕರಿಸಿ ಸಂಸ್ಥಾನವನ್ನು ದೃಢಪಡಿಸುವಂತಹ ಹೊಣೆ ಆ ದ್ವಂದ್ವ ಮಠಾಧೀಶರಿಗೆ. ಇಂತಹ ಈ ದ್ವಂದ್ವ ಮಠದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದು ಇಲ್ಲಿ. ಅಷ್ಟಮಠದ ಎಲ್ಲ ಶಿಷ್ಯರಿಗೂ ಕೂಡ ಸನ್ಯಾಸ ದೀಕ್ಷೆ ನೀಡಿದ್ದು ಇಲ್ಲಿ. ಇದು ಮಧ್ವಾಚಾರ್ಯರ ಜೊತೆಗಿನ ಇಲ್ಲಿನ ಸಂಬಂಧ. ಇಲ್ಲಿ ರಾಮದೇವರು ಪೂಜಿತರಾಗ್ತಾ ಇದ್ರು ಕಣ್ವ ಮಹರ್ಷಿಗಳಿಂದ. ಆ ಕಣ್ವ ಮಹರ್ಷಿಗಳಿಂದ ಪೂಜಿತವಾದ, ಮುಂದೆ ಶ್ರೀಮದ್ ಆಚಾರ್ಯರಿಂದ ಪೂಜಿತವಾದ ಆ ರಾಮದೇವರು ನಮ್ಮ ಪೇಜಾವರ ಮಠದಲ್ಲಿ, ಈ ಸಂಸ್ಥಾನ ಇದು ಪೇಜಾವರ ಮಠದ ಆಧಿಪತ್ಯಕ್ಕೆ ಒಳಪಟ್ಟಿರುವಂತಹದ್ದು. ಹಾಗಾಗಿ ಆ ರಾಮದೇವರು ನಿತ್ಯ ನಮ್ಮ ಸಂಸ್ಥಾನದಲ್ಲಿ ಪೂಜೆ ಕೈಗೊಳ್ತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ರಾಮ ವಿಠಲ ಅಂತ ಹೇಳಿಕೊಂಡು ಪಟ್ಟ ದೇವರು ರಾಮ ವಿಠಲ ದೇವರು, ರಾಮದೇವರು ಮತ್ತು ವಿಠಲ ದೇವರು. ರಾಮದೇವರು ಕಣ್ವತೀರ್ಥದ ಮಠದ ರಾಮದೇವರು. ಮುಂದೆ ಶ್ರೀಮದ್ ಆಚಾರ್ಯರ ಈ ಶಿಷ್ಯ ಪರಂಪರೆಯಲ್ಲಿ ಬಂದವರು ವಿಜಯಧ್ವಜ ತೀರ್ಥರು ಅಂತ ನಮ್ಮ ಪೇಜಾವರ ಮಠದ ಹಿರಿಯ ಗುರುಗಳು. ಶ್ರೀಮದ್ ಭಾಗವತಕ್ಕೆ ಪರಿಪೂರ್ಣವಾಗಿ ಶ್ರೀಮದ್ ಆಚಾರ್ಯರು ಭಾಷ್ಯ ಕೊಟ್ಟಿದ್ದಾರೆ, ತಾತ್ಪರ್ಯವನ್ನು ನೀಡಿದ್ದಾರೆ. ಅದರ ಆಧಾರದಲ್ಲಿ, ಅದರ ಹಿನ್ನೆಲೆಯಲ್ಲಿ ಸಮಗ್ರವಾಗಿರತಕ್ಕಂತಹ ಭಾಗವತಕ್ಕೆ, ಭಾಗವತ ಪುರಾಣಕ್ಕೆ ವ್ಯಾಖ್ಯಾನವನ್ನು ಮಾಡಿದವರು. ಇವತ್ತು ಭಾರತದ ಆದ್ಯಂತ ಸಮಗ್ರವಾಗಿರತಕ್ಕಂತಹ ಭಾಗವತಕ್ಕೆ ವ್ಯಾಖ್ಯಾನ ಬರೆದವರು ವಿಜಯಧ್ವಜ ತೀರ್ಥರು, ನಮ್ಮ ಪೂರ್ವ ಸೂರಿಗಳು. ಅದನ್ನು ಆಧಾರವನ್ನಾಗಿಟ್ಟುಕೊಂಡು ಎಲ್ಲೆಡೆ ಭಾಗವತದ ಚಿಂತನೆ ಅದು ನಡೆಯುತ್ತೆ. ಅಲ್ಲಿ ಒಂದು ಅವರ ಮಾಹಾತ್ಮ್ಯ ಇದೆ. ಮುಂಭಾಗದಲ್ಲಿರುವ ಅಶ್ವತ್ಥ ಮರದ ಬುಡದಲ್ಲಿ ಕುಳಿತುಕೊಂಡು ಅವರು ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಂಥ ಹೊತ್ತು, ಸಾಮಾನ್ಯವಾಗಿ ಸಮುದ್ರ ತೀರ ಗಾಳಿ ಬೀಸ್ತಾ ಇರತ್ತೆ. ಅಶ್ವತ್ಥ ಮರದ ಎಲೆಗಳೆಲ್ಲ ಪಟ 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 ಪಟನೆ ಹೊಡ್ಕೊಳ್ತಾ ಇದ್ವು. ಬಹಳ ಸದ್ದ ಗದ್ದಲ ಆಗ್ತಾ ಇತ್ತು.
ವ್ಯಾಖ್ಯಾನವನ್ನು ಶ್ರೀಮದ್ ಭಾಗವತಕ್ಕೆ ವ್ಯಾಖ್ಯಾನ ಮಾಡ್ತಾ ಇದ್ದಂತಹ ಹೊತ್ತಿಗೆ ಅವರಿಗೆ ಅದು ಸ್ವಲ್ಪ ರಗಳೆ ಅಂತ ಅನಿಸ್ತು. ಹಾಗಾಗಿ ಕೈ ತೋರಿ ಸ್ವಲ್ಪ ಶಾಂತ ಆಗು ಅಂತ ಅಂದ್ರಂತೆ. ಇದ್ದಕ್ಕಿದ್ದಂತೆ ಆ ಗಾಳಿ ಇದ್ದಾಗಲೂ ಕೂಡ ಅಶ್ವತ್ಥ ಮರದ ಎಲೆಗಳೆಲ್ಲ ಬಡಿದುಕೊಳ್ಳುವುದು ನಿಂತಿತು, ಶಾಂತವಾಯಿತು. ಇದು ಇಲ್ಲಿರ್ತಕ್ಕಂತಹ ಒಂದು ವಿಜಯಧ್ವಜ ತೀರ್ಥರ ಮಾಹಾತ್ಮ್ಯ ಬಗ್ಗೆ ಇರತಕ್ಕಂತಹ ಪ್ರಸಿದ್ಧಿ. ಅಂತಹ ಈ ಕ್ಷೇತ್ರ ಮುಂಭಾಗದಲ್ಲೇ ಇದೆ, ಮಠದ ಮುಂಭಾಗದಲ್ಲೇ ಇದೆ ಆ ತೀರ್ಥ, ಕಣ್ವ ತೀರ್ಥ. ಗುರುಗಳು ಆ ತೀರ್ಥವನ್ನು ಹಿಂದೆ ಜೀರ್ಣೋದ್ಧಾರಗೊಳಿಸಿದರು, ಆ ವೃಂದಾವನವನ್ನು ಜೀರ್ಣೋದ್ಧಾರಗೊಳಿಸಿದರು. ಮಂದಿರದ ಗರ್ಭಗುಡಿಯ ಜೀರ್ಣೋದ್ಧಾರವೂ ಗುರುಗಳ ಕಾಲಕ್ಕೆ ಆಗಿ ಹೋಗಿತ್ತು. ಆದರೆ ಸುತ್ತುಪೌಳಿ ಅದು ದುರ್ಬಲವಾಗಿತ್ತು. ಹೀಗೆ ಈ ಮಳೆಗಾಲ ಅಲ್ಲ, ಇದಕ್ಕಿಂತ ಹಿಂದಿನ ಮಳೆಗಾಲ ಹೊತ್ತಿಗೆ ಆ ಮುಂಭಾಗದ ಪುಟ್ಟ ಒಂದು ಪಾಕಾರ ಅದು ಕುಸಿದು ಹೋಯಿತು, ಬಿದ್ದು ಹೋಯಿತು. ಹಾಗಾಗಿ ಈ ಹೊರಪೊಳಿಯನ್ನು ಕೂಡ ಪುನರ್ನವೀಕರಿಸುವ ಅಗತ್ಯ ಬಿತ್ತು. ಆ ಹಿನ್ನೆಲೆಯಲ್ಲಿ ಈ ಕ್ಷೇತ್ರದ ಜೀರ್ಣೋದ್ಧಾರಕ್ಕೆ ನಾವು ಇಳಿದೆವು. ಇಲ್ಲಿನ ಎಲ್ಲ ಭಗವದ್ಭಕ್ತರ ಕೂಡುಗೆಯಿಂದಾಗಿ ಈ ಕೆಲಸ ಇವತ್ತು ಸಂಪನ್ನಗೊಂಡಿದೆ. ಇವತ್ತು ರಾಮದೇವರ ಪೂಜೆ, ಧನ್ವಂತರಿ ಹೋಮ, ಅನೇಕ ಬಗೆಯ ಯಜ್ಞಯಾಗಗಳು ಋತ್ವಿಜರಿಂದ ಅವೆಲ್ಲ ನಡೆದವು. ನಿನ್ನೆ ದಿವಸ ಮತ್ತೆ ಪುನಃ ವಾಸ್ತು ಹೋಮ ಮೊದಲಾಗಿರತಕ್ಕಂತಹ ಕಾರ್ಯಗಳು ನಡೆದಿದ್ವು. ಇವತ್ತು ಬೆಳಿಗ್ಗೆ ನಿರಂತರವಾಗಿ ಭಜನಾ ಕಾರ್ಯಕ್ರಮ ಅದು ನಡೆಯುತ್ತೆ. ಇಲ್ಲಿನ ಸುತ್ತಮುತ್ತಲಿನ ಎಲ್ಲ ಮಂದಿ ಹಿಂದೆ ಒಂದು ಕಾಲಕ್ಕೆ ಎಲ್ಲರೂ ಕೂಡ ಈ ಕಣ್ವತೀರ್ಥ ಮಠದ ಗೇಣಿಯವರು. ಹಾಗಾಗಿ ಇವತ್ತು ಒಕ್ಕಲು ಮಸೂದೆಯಂತೆ ಸ್ಥಳ ಅವರ ಪಾಲಾಗಿದ್ದರೂ ಕೂಡ ಅವರೆಲ್ಲರೂ ಕೂಡ ಮಠಕ್ಕೆ ಇವತ್ತಿಗೂ ಕೂಡ ನಡ್ಕೋತಾರೆ. ಇಲ್ಲಿರತಕ್ಕಂಥ ರಾಮದೇವರಿಗೆ, ಗುರುಗಳ ಸನ್ನಿಧಾನಕ್ಕೆ ವಿಶೇಷವಾಗಿ ನಡ್ಕೋತಾ ಇದ್ದಾರೆ. ಅವರೆಲ್ಲರ ಕೂಡುವಿಕೆಯಿಂದ ಇವತ್ತು ಈ ಕಾರ್ಯ ಸಂಪನ್ನಗೊಂಡಿದೆ. ಜೊತೆಗೆ ಇಲ್ಲಿನ ಮೊಗವೀರ ಸಮಾಜವು ಕೂಡ ಈ ಕ್ಷೇತ್ರಕ್ಕೆ ವಿಶೇಷವಾದಂತಹ ಸಂಬಂಧವನ್ನು ಪಡೆದದ್ದಾಗಿದೆ. ಇವತ್ತು ಒಂದು ಕಾಲಕ್ಕೆ ಸ್ವಲ್ಪ ಸಂಬಂಧ ಬಿಟ್ಟು ಹೋದದ್ದು ಇವತ್ತು ಮತ್ತೆ ಪುನಃ ಅದು ಸಂಬಂಧ ಬೆಳೀತಾ ಇದೆ, ಗಟ್ಟಿಯಾಗ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಸಮುದ್ರ ತೀರಕ್ಕೆ ಹೋಗಿ ಈಗ ಇನ್ನು ಆ ಸಮುದ್ರ ಪೂಜೆ ನಡೆಯುತ್ತೆ. ಕ್ಷೀರಾಭಿಷೇಕದ ಮೂಲಕ ಸಮುದ್ರ ಪೂಜೆ ನಡೆಯುತ್ತೆ.
ಇಲ್ಲಿ ಈ ಸತ್ಕಾರ್ಯದಲ್ಲಿ ಕೈ ಜೋಡಿಸಿರುವ ಎಲ್ಲರಿಗೂ ಕೂಡ ಫಲಮಂತ್ರಾಕ್ಷತೆ ನೀಡಲಾಗತ್ತೆ. ಮಧ್ಯಾಹ್ನದ ಅನ್ನ ಸಂತರ್ಪಣೆಯೊಂದಿಗೆ, ಪ್ರಸಾದ ವಿತರಣೆಯೊಂದಿಗೆ ಈ ಕಾರ್ಯ ಸಂಪನ್ನಗೊಳ್ಳುತ್ತೆ. ಇದು ಈ ಕ್ಷೇತ್ರದ
ಈಗ ಅಯೋಧ್ಯೆಗೆ ಹೊರಡುವ ಬಗ್ಗೆ ಇಲ್ಲಿಂದ ಹೋಗ್ತಿದ್ದೀರಾ ಹೇಗೆ?
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಾಡಿದ್ದು 22ನೇ ತಾರೀಕಿಗೆ ಉದ್ಘಾಟನೆಗೊಳ್ತಾ ಇದೆ. ತತ್ಪೂರ್ವಭಾವಿಯಾಗಿ ಇವತ್ತು ಇಲ್ಲಿ ಆ ಕಣ್ವತೀರ್ಥದ ರಾಮದೇವರ ಈ ದೇವಾಲಯ ಮಠ ಅದು ಪರಿಪೂರ್ಣವಾಗಿ ಜೀರ್ಣೋದ್ಧಾರಗೊಂಡು ಮುನ್ನಡೀತಾ ಇದ್ದೇವೆ. 14ನೇ ತಾರೀಕು, ನಾಡಿದ್ದು 14ನೇ ತಾರೀಕು ಗುರುಗಳು ಹರಿಪಾದವನ್ನೈದಿದಂತಹ ಪುಣ್ಯತಿಥಿ ಅದು ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ತತ್ಪ್ರಯುಕ್ತವಾಗಿರತಕ್ಕಂತಹ ಸತ್ಕಾರ್ಯಗಳೆಲ್ಲ ನಡೀತಾವೆ. ತತ್ಪೂರ್ವಭಾವಿಯಾಗಿ 10ನೇ ತಾರೀಕು 11ನೇ ತಾರೀಕು 2 ದಿವಸ ಪೂರ್ಣಪ್ರಜ್ಞಾ ವಿದ್ಯಾಪೀಠದ 13 ವರ್ಷದ ಅಧ್ಯಯನ ವಿದ್ಯಾರ್ಥಿಗಳು ಮಾಡ್ತಾರೆ. ಆ ವಿದ್ಯಾರ್ಥಿಗಳ ಇವತ್ತು ಲೌಕಿಕ ದೃಷ್ಟಿಯಿಂದ ಹೇಳುವ ಕಾನ್ವೊಕೇಶನ್ ಏನು ಹೇಳ್ತೇವೆ, ಅದು ನಾಡಿದ್ದು ಅಯೋಧ್ಯೆಯಲ್ಲಿ ಫೆಬ್ರವರಿ 21ನೇ ತಾರೀಕಿಗೆ ನಡೆಯುತ್ತೆ. ಈ ಕಾನ್ವೊಕೇಶನಲ್ಲಿ ಪೂರ್ವಭಾವಿಯಾಗಿ ಮಕ್ಕಳಿಗೆ ವಿಶೇಷವಾಗಿರತಕ್ಕಂತಹ ಕಠಿಣವಾದ ಪರೀಕ್ಷೆ ನಡೆಯುತ್ತೆ. ವಾಕ್ ಪರೀಕ್ಷೆ ಅಂತ ಹೇಳ್ತಾರೆ. ಇದು ಬರವಣಿಗೆ ಇಲ್ಲ, ಬರವಣಿಗೆ ಪರೀಕ್ಷೆ ಬೇರೆ ಇದೆ, ಮೌಖಿಕ ಪರೀಕ್ಷೆ. ಅನೇಕ ವಿದ್ವಾಂಸರು, ಪೀಠಾಧಿಪತಿಗಳು ಎಲ್ಲ ಬಂದು ಆ ವಿದ್ಯಾರ್ಥಿಗಳನ್ನು ಕೂಲಂಕಷವಾಗಿ ಪರೀಕ್ಷೆ ಮಾಡ್ತಾರೆ. ಅಂತಹ ಪರೀಕ್ಷೆ ಈ 10 ಹಾಗೂ 11ನೇ ತಾರೀಕಿನಂದು ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ನಡೆಯುತ್ತೆ. ಇನ್ನು ಕೆಲವು ಸತ್ಕಾರ್ಯಗಳೆಲ್ಲ 12 ನಡೆಯುತ್ತೆ. 13ನೇ ತಾರೀಕಿಗೆ ಪೂರ್ವ ಆರಾಧನೆ ಅಂತ ಹೇಳಿಕೊಂಡು 14ನೇ ತಾರೀಕಿಗೆ ಗುರುಗಳ ಪುಣ್ಯತಿಥಿ ಇದೆ. ಹಾಗಾಗಿ ಆ ಕಾರ್ಯದಲ್ಲಿ ಪಾಲ್ಗೊಂಡು ಮಕರ ಸಂಕ್ರಾಂತಿ ದಿವಸ, ಮರು ದಿವಸ 15ನೇ ತಾರೀಕು ಪೂರ್ಣ ನಮ್ಮ ಉಡುಪಿಯ ಶ್ರೀಕೃಷ್ಣ ದೇವರ ವಾರ್ಷಿಕ ಉತ್ಸವ ನಡೀತಾ ಇದೆ. ಇವತ್ತು ಪ್ರಾರಂಭಗೊಂಡು ನಾಡಿದ್ದು 15ನೇ ತಾರೀಕಿನ ತನಕ, 15ನೇ ತಾರೀಕಿಗೆ ಹಗಲು ಉತ್ಸವ, ಹಗಲು ತೇರು, ಆ ಕಾರ್ಯದಲ್ಲಿ ಪಾಲ್ಗೊಂಡು ಇದೇ ಹೊತ್ತಿಗೆ ನಮ್ಮ ನೀಲಾವರದ ಗೋಶಾಲೆ ಅದು ಪ್ರಾರಂಭವಾಗುವುದು ಇದೇ ಸಮಯಕ್ಕೆ. ಹಾಗಾಗಿ 13, 14, 15, 16 ಅಲ್ಲಿ ನೀಲಾವರ ಗೋಶಾಲೆಯಲ್ಲಿ ವಾರ್ಷಿಕ ಉತ್ಸವ ನಡೀತಾ ಇರತ್ತೆ. ಆ 15ನೇ ತಾರೀಕಿಗೆ ಸಾಯಂಕಾಲ ಆ ನೀಲಾವರದ ಗೋಶಾಲೆಯ ಕಾರ್ಯದಲ್ಲಿ ಕೂಡ ನಾವು ಪಾಲ್ಗೊಂಡು ಅಲ್ಲಿಂದ ರಾತ್ರಿಯೇ ನಾವು ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ ಅಯೋಧ್ಯೆಗೆ.
ಅಯೋಧ್ಯೆಯಲ್ಲಿ ನೀವು 48 ದಿನ ಕೂಡ ಇರ್ತೀರಾ ಸ್ವಾಮೀಜಿಯವರೇ, ಹೇಗೆ ಅದು ಅಯೋಧ್ಯೆ?
22ನೇ ತಾರೀಕಿಗೆ ದೇವರ ಪ್ರಾಣ ಪ್ರತಿಷ್ಠೆ ಉದ್ಘಾಟನಾ ಕಾರ್ಯ ನಡೆಯುತ್ತೆ. ಅಲ್ಲಿಂದ ಮುಂದೆ ಒಂದು ಮಂಡಲ ಕಾಲ ಉತ್ಸವ ನಡೆಯುತ್ತೆ. ದೇವರಿಗೆ ನಿತ್ಯ ಕಲಶಾಭಿಷೇಕ, ಯಜ್ಞ ಯಾಗಗಳು, ಪಾರಾಯಣ, ಭಜನೆ ಇವೆಲ್ಲ ನಡೆಯುತ್ತೆ. ನಿತ್ಯ ಸಾಯಂಕಾಲದ ಹೊತ್ತಿಗೆ ಪಾಲಕಿ ಉತ್ಸವವೂ ನಡೆಯುತ್ತೆ. ಈ ಕಾರ್ಯದ ದೊಡ್ಡ ಜವಾಬ್ದಾರಿ ಅದು ನಮಗೆ ದೊರಕಿದೆ. ಹಾಗಾಗಿ 48 ದಿವಸಗಳ ಕಾಲ ಅಲ್ಲೇ ಉಳಿದುಕೊಂಡು ಈ ಎಲ್ಲ ಉತ್ಸವದ ವ್ಯವಸ್ಥೆಯನ್ನು ಮಾಡಿ ಆ ಬಳಿಕ ನಾವು ಮರಳಿ 7ನೇ ತಾರೀಖಿನಂದು ಇವತ್ತು ಎಲ್ಲಿ ಪ್ರತಿಮಾ ನಿರ್ಮಾಣಗೊಂಡಿದೆ ಅಲ್ಲಿಂದ ಮೆರವಣಿಗೆಯಲ್ಲಿ ಸರಯೂ ನದಿ ತೀರಕ್ಕೆ ಸಾಗತ್ತೆ. ಅಲ್ಲಿ ಸರಯೂ ಜಲದಿಂದ ಅಭಿಷೇಕ ಆಗತ್ತೆ. ಅಲ್ಲಿಂದ ಅದನ್ನು ತೆಗೆದುಕೊಂಡು ಬಂದು 18ನೇ ತಾರೀಕಿಗೆ ಗರ್ಭಗುಡಿಯೊಳಗೆ ಸ್ಥಾಪನೆ ಮಾಡಲಾಗತ್ತೆ. 18, 19, 20 3 ದಿವಸಗಳ ಕಾಲ ಪ್ರಾಣ ಪ್ರತಿಷ್ಠೆಯ ಪೂರ್ವಭಾವಿಯಾಗಿ ಆಗಬೇಕಾದಂತಹ ಕೆಲವು ಅಧಿವಾಸಗಳು ಅಂತ ಹೇಳಿಕೊಂಡು ಜಲಾಧಿವಾಸ, ಧಾನ್ಯಾಧಿವಾಸ, ಶಯ್ಯಾಧಿವಾಸ ಇವೆಲ್ಲ ನಡೀತಾವೆ. 21ನೇ ತಾರೀಕಿಗೆ ಪೂರ್ವಭಾವಿ ತಯಾರಿಗಳೆಲ್ಲ ನಡೀತಾವೆ. 22ನೇ ತಾರೀಕಿಗೆ ಪ್ರಾಣ ಪ್ರತಿಷ್ಠೆ ನಡೆಯುತ್ತೆ. ಆ ಯಾವ 3 ಪ್ರತಿಮೆಗಳು ನಿರ್ಮಾಣಗೊಂಡಿದ್ದಾವೆ. ಅವುಗಳಲ್ಲಿ ನಾವು ಆಯ್ಕೆಗೊಳ್ಳುವಂತಹ ಪ್ರತಿಮೆ ಯಾವುದು ಅಂತ ಹೇಳಿಕೊಂಡು 17ನೇ ತಾರೀಕಿಗೆ ಘೋಷಣೆ ಮಾಡಲಾಗಿದೆ.
17ಕ್ಕೆ.
ಹೌದು.
ಇದು ಕುಂಕುಮ ಕೇಸರಿಯನ್ನು ಕೊಟ್ಟಿದ್ದಾರೆ, ಇದು ತಮಗೆ ಹಸ್ತಾಂತರಿಸ್ತೇನೆ.
ಬಾರಯ್ಯ ಬಾಬಾ ಭಕುತರ ಪ್ರಿಯ ವಾರಿ ಜಲಯ ಪತೆ ವಾರಿ ಜನಾಭನೆ ವಾರಿ ಜಭವ ಪಿತ ವಾರಿ ಜನೇತ್ರನೆ ವಾರಿ ಜಮಿತ್ರ ಪಾರ ಪ್ರಭಾವನೆ ವಾರಿ ಜಾಂಡದ ಕಾರಣ ದೊರೆಯೇ ವಾರೈ.
ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯೋಗಿನೇ ರಾಜಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೆ. ಇಮಂ ಮಂತ್ರಂ ದವಂದೇವ ವ್ರತಸ್ಥಿಷ್ಟಂ ದಿವಾನಸಿ ಪರಮಗ್ರಹಾನುಗ್ರಹ ವಾಗ್ದರ್ವಪ್ರೀತಮೋ ನರಃ ಪುತ್ರಪೌತ್ರೇ ಪರಿವೃತ ಸರ್ವಸಿದ್ಧಿ ಸಮರ್ಧಿಮಾನ್ ನಿರ್ವಿದ್ಯ ಭೋಗಾನಂದೇ ಕೃಷ್ಣದಾಯುಜ್ಯಮಾಪ್ನುಯಾನ್. ಗೋವಿಂದ ಗೋವಿಂದ. ಮಂಗಳಂ. ಚಂದ್ರ ಕೌವರ್ಣಾನಲೋಮಯಮೋ ವಿದ್ಯೇಶ ವಿಘ್ನೇಶ್ವರೋ ಕಾಲಜ್ಞೋ ನರಧರ್ಮನಗ್ನೇದ ಪ್ರಚನ್ನ ಮಿತ್ರಾದಯಃ ಗೋವಿಂದ ಗೋವಿಂದ ಗೋವಿಂದ. ಶ್ರೀಕೃಷ್ಣ ಪರಮಾತ್ಮಕ್ಕೆ. ಶ್ರೋತ್ರಾಳಪಾದ ಧ್ರುವೋ ಭೂಮದಾಸಂ ಕುರ್ವಂತನೋ ಮಂಗಳಂ. ಗಂಗಾ ಸಿಂಧು ಸರಸ್ವತಿ ದೇಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮನದೇ ಗಂಡಕೆ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ವಿನತ ನೇತ್ರಾವತಿ ಶ್ರೀ ಹರಿಪಾದ ಮಂಗಳಂ. ಗಂಗಾ ಸಿಂಧು ಸರಸ್ವತಿ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮನದೇ ಗಂಡಕೆ ಗೋಮತಿ ಕಾವೇರಿ ಕಪಿಲಾ ಪ್ರಿಯ ಹರಿಪಾದ ಮಂಗಲ ಭಗವಾನ್ ಕುರ್ವಂತನೋ ಮಂಗಳಂ. ಗಂಗಾ ಸಿಂಧು ಸರಸ್ವತಿ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮನದೇ.
ಏ ತಕ್ಕೋ ಕೊಡಲಿ, ಏ ತಕ್ಕೋ.
ಮಾಧವ.
ಅವರು
<laughs> ನೀ.
ಮತ್ತಡೆ.